ತಪ್ಪಾಗಲ್ಲ. ಇನ್ನೂ ಹೆಚ್ಚಿನ ಚಿತ್ರಗಳು ಬರಲಿ ನಮ್ಮ ಅರುಣ ಮುಕ್ತ ಅವ್ರ ಡೈರೆಕ್ಷನ್ ಅಲ್ಲಿ.
ಸರ್, ಎಸ್ಪೆಷಲಿ ಇನ್ನೊಂದು ಮೇಜರ್ ಇಂಪಾರ್ಟೆಂಟು, ಇಡೀ ಸಿನಿಮಾ ಸ್ಟೂಡೆಂಟ್ ಸಿನಿಮಾ ಅನ್ಕೊಂಡಿದ್ವಿ, ಇವಾಗ ಹೇಳ್ತಾ ಇದ್ದಾರೆ ಆ್ಯಕ್ಚುಲಿ ಇದೊಂದು ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ಅಂತ. Because of ನಾನು ಆಡಿಯನ್ಸ್ ನೋಡ್ತಾ ಇದ್ದೆ, ಎಲ್ಲ ಕಣ್ಣಲ್ಲೂ ಕಣ್ಣೀರಿತ್ತು. ಸೊ ನಮ್ಗೆ ಇದು ನಮ್ಗೆ ಗೊತ್ತಿಲ್ದಿರೋ ನಮಗೆ ಗೊತ್ತಿಲ್ದಿರೋ ವಿಚಾರ, ಆ ವಿಷಯ ತುಂಬ ಕನೆಕ್ಟ್ ಆಗ್ತಿದೆ.
ಹೊಸ ನಮಗೆ ಗೊತ್ತಿಲ್ಲದೆ ಇರೋ ವಿಚಾರನೇ ಹೌದು ಹೈಲೈಟ್ ಆಗಿದೆ.
ಸೊ ಈ ವಿಷಯ ಹೇಳೋದಕ್ಕೆ ತುಂಬ ಎಕ್ಸೈಟ್ ಆಗ್ತಿದೆ ಸರ್ ನನಗೆ.
ಜೊತೆಗೆ ಪ್ರೆಸೆಂಟ್ ಕಂಡೀಷನ್ ಕೆಲವು ವಿಷಯಗಳು ನೀವು ಸಿನಿಮಾ ಮಾಡುವಾಗಲೇ ಪಿಚ್ ಆಗಿದೆ, ಅದು ಅದು ದೊಡ್ಡ ಮಟ್ಟದ ಪ್ಲಸ್ ಆಯಿತು.
ಹಾ,
ಅಂದ್ರೆ I am not going to specific exact point. ಈಗ ನಡೀತಾ ಇರೋದು ನೀವು ಆ ಟೈಮಲ್ಲಿ ಆಲ್ರೆಡಿ ಮಾಡಿದಿರಾ, ಇದು ಒಂದು ದೊಡ್ಡ ಕಲ್ಪನೆ ಇದು.
ಡೈರೆಕ್ಟರ್ ಹೇಳ್ಬೇಕು ಇದ್ರ ಬಗ್ಗೆ.
ಸರ್, ಈ ವಿಚಾರ ಏನಂದ್ರೆ ಇವಾಗ ಏನು ಲಾಸ್ಟ್ ಟೂ ಮಂತ್ಸಿಂದ ನೋಡ್ತಾ ಇದ್ದೀರಾ, ಈ ವಿಷಯನ ಲಾಸ್ಟ್ ಹದಿನೈದು ನಿಮಿಷದಲ್ಲಿ ಒಂದು ಕನ್ಕ್ಲೂಡ್ ಮಾಡ್ತೀನಿ. Because of ಅಂದರೆ ಎಲ್ಲ ಪ್ರಾಬ್ಲಮ್ಸ್ಗೂ ಒಂದು ಸಾಲ್ವೇಷನ್ ಇರುತ್ತೆ. ಆ ಸಾಲ್ವೇಷನ್ನ ನನ್ನ ಕ್ಯಾರೆಕ್ಟರ್ ಮುಖಾಂತರ ಹೇಳ್ತಾ ಹೋಗ್ತೀನಿ. ಬಟ್ ಇದು ವೈಯಕ್ತಿಕವಾಗಿ ರಿಯಲೈಸೇಷನ್ ಆಗಬೇಕು ಹೊರತು ಸರ್ ಯಾರೇನೂ ಮಾಡೋಕ್ಕಾಗಲ್ಲ. ಬಟ್ ಈ ರಿಯಲೈಸೇಷನ್ ಹಿಂದೆ ನೋವುಗಳು ಆಗೋಗ್ಬಿಡುತ್ತೆ, ಅದರಿಂದ ಕಮ್ ಬ್ಯಾಕ್ ಆಗಬೇಕು ಅಂತ ಈ ಚಿತ್ರದ ಕ್ಲೈಮ್ಯಾಕ್ಸ್ ಲಾಸ್ಟ್ ಚಂದನ್ ಸರ್ ಮುಖಾಂತರ ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ತಲುಪಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆದರೂ ಇದ್ರ ಮಧ್ಯೆ ಒಂದು ಕಣ್ಣೀರು ಇದ್ದೇ ಇರುತ್ತೆ, ಆ ಪೇಯ್ನ್ ಅನುಭವಿಸೋರಿಗೆ ಮಾತ್ರನೇ ಗೊತ್ತಾಗುತ್ತೆ.
ಜೊತೆಗೆ ನೀವಂದ್ರಿ ನಾನು ಸುಮಾರು ಸಿನಿಮಾಗಳ ಕಮಿಟ್ ಆಗಿದ್ದೀನಿ, but when it comes to vidyarthi vidyarthiniyare ದೊಡ್ಡ ಮೇಜರ್ ಪ್ಲೇ ಆಗುತ್ತೆ ಅಂದ್ರೆ ಇಲ್ಲಿನ ರೆಸ್ಪಾನ್ಸ್ ನೋಡಿದಾಗ ಹೇಗೆ ಫೀಲ್ ಆಯ್ತು ನಿಮಗೆ?
ಖಂಡಿತ ತುಂಬಾ ಖುಷಿ ಆಗ್ತಾ ಇದೆ. ನಾನು ಸ್ಟೂಡೆಂಟ್ಸ್ಗಳಿಗೆ ಮತ್ತೆ ಪೇರೆಂಟ್ಸ್ಗಳಿಗೆ ಎಸ್ಪೆಷಲಿ ಇನ್ನೂ ಹತ್ರ ಇನ್ನೂ ಹತ್ರ ಆಗ್ತೀನಿ ಅಂತ ಅನ್ನಿಸ್ತಾ ಇದೆ ನನಗೆ. ಇದ್ರಲ್ಲಿ ಬಂದಿರುವಂಥ ಒಂದು ಮೆಸೇಜು ಪ್ರತಿಯೊಬ್ಬ ಪೇರೆಂಟ್ಸು ಸ್ಟೂಡೆಂಟ್ಸು ಒಟ್ಟಿಗೆ ಕೂತು ನೋಡಿ ತಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಅವರ ಮುಂದಿನ ಫ್ಯೂಚರ್, ಸ್ಟೂಡೆಂಟ್ಸ್ಗಳ ಫ್ಯೂಚರ್ ಮತ್ತೆ ಪೇರೆಂಟ್ಸ್ ಎಲ್ಲರೂ ತುಂಬಾ ಖುಷಿಯಾಗಿರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಥಿಯೇಟ್ರಲ್ಲಿ ಹತ್ತಿರೋ ಕ್ಯಾಂಡಿಡೇಟ್ ಇವರೇ ಇದ್ದಾರೆ
ಫುಲ್ ಹತ್ತಿದ್ದೀನಿ second half full I mean wonderful. Can I talk?
ಜೊತೆಗೆ ಪ್ರ- Prashant sir, ಅಂದ್ರೆ ಕಮರ್ಷಿಯಲ್ ಸಿನಿಮಾಗಳನ್ನು ಮಾಡೋದು ಬೇರೆ, ಕಮರ್ಷಿಯಲ್ ಸಿನಿಮಾಗಳಲ್ಲಿ ಈ ಥರ ಸೋಷಿಯಲ್ ಎಲಿಮೆಂಟ್ಸ್ ಅನ್ನ ಇಟ್ಟು ಮಾಡೋದು ಬೇರೆ, ಇದು ಎರಡಕ್ಕೂ ಪ್ಲಸ್ ಆಗಿದೆ. ಚಂದನ್ ಅರುಣ್ ಈ ಕಡೆ ಬನ್ನಿ, ಅರುಣ್ ಈ ಕಡೆ ಬನ್ನಿ, ಅರುಣ್ ಈ ಕಡೆ ಬನ್ನಿ, ಅರುಣ್ ಹಾ
ನೋಡಿ ಅರುಣ್ ಈ ಕಡೆ ಬನ್ನಿ. ನೋಡಿ, ಈಗಿನ ಏನ್ ಆಗ್ತಾ ಇದೆ ಈಗ, ಹಾಸನದ ಮೆಂಬರ್ ಆಫ್ ಪಾರ್ಲಿಮೆಂಟ್ ಕತೆ ಆಗಿರ್ಬೋದು, ಚಿತ್ರನಟರ ಒಬ್ಬರ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಟಾಕ್ಸಿಕ್ ಪೇರೆಂಟಿಂಗ್ ಅಂತ ಒಂದೇನು ಕೊಟ್ಟಿದ್ದಾರೆ, ಟಾಕ್ಸಿಕ್ ಪೇರೆಂಟಿಂಗ್ ಆಗಿರ್ಬೋದು, ಡಿಜಿಟಲ್ ಅಡಿಕ್ಷನ್ ಆಗಿರ್ಬೋದು, ಯುವ ಜನತೆಯ ಲೈಫ್ ಹೇಳಿ ಹಾಳಾಗ್ತಾ ಇದೆ ಅನ್ನೋದನ್ನ ಅರುಣ್ ಅಮುಕ್ತ ಅವರು ಮತ್ತು ಚಂದನ್ ಅವರು ತೋರಿಸಿದ್ದಾರೆ. ಅಲ್ಲಿ ನಾವು ಬರೀ ಪೋಷಕ ನಟರಾಗಿದ್ದೇವೆ, ಬಟ್ ಎಂಟೈರ್ ಸ್ಟೋರಿ ಇವರಿಬ್ಬರ ಶೋಲ್ಡರ್ ಮೇಲೆ ನಡ್ಕೊಂಡು ಹೋದಾಗ ತುಂಬಾ ಖುಷಿ ಆಗುತ್ತೆ. ಜನರ ರೆಸ್ಪಾನ್ಸ್ ನೋಡ್ಬೋದು. ವಿದ್ಯಾರ್ಥಿ ವಿದ್ಯಾರ್ಥಿನಿ ಒಂದು ಕರ್ನಾಟಕದ ಇತಿಹಾಸದಲ್ಲೇ, ಚಿತ್ರದ ಇತಿಹಾಸದಲ್ಲೇ ಒಂದು ಡಿಫ್ರೆಂಟ್ ಮೂವಿ ಅಂತ ಇವತ್ತು ನಾವು ಅರುಣ್ ಅಮುಕ್ತ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. Thank you very much.
sir.
Sir ಒಂದು
Sir ಈ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಕೈ ಮುಗಿದು ಕೇಳ್ಕೊಳೋದಿಷ್ಟೇ, ಇದು ನ್ಯೂ ಜಾನರ್ ಸಿನಿಮಾ ಆಗಿರೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ರೆಗ್ಯುಲರ್ ರೆಗ್ಯುಲರ್ ಪ್ಯಾಟರ್ನ್ ಸಿನಿಮಾ ಆಗಿರೋದ್ರಿಂದ ಸಣ್ಣ ಸಣ್ಣ ಸ್ಪೀಡ್ ಮಾಡ್ತಾ ಹೋಗ್ತೀನಿ. ಹಂಗಾಗಿ ಇದನ್ನು ನಿಮ್ಮ ಮೇಲೆ ಭಾರ ಬಿಡ್ತಾ ಇದ್ದೀನಿ. ಯಾಕೆಂದ್ರೆ ಥಿಯೇಟ್ರಿಗೆ ಕರ್ಸೋ ಕೆಪಾಸಿಟಿ ಇರೋದು ನಿಮಗೆ. ಹಂಗಾಗಿ ಕೇಳ್ಕೊಂಡು ಈ ಸಿನಿಮಾ ಬಗ್ಗೆ ನೀವು ದಯವಿಟ್ಟು ದಯವಿಟ್ಟು ತಿಳಿಸಿ. ಇದು ಇಂಟೆನ್ಷನ್ ಏನಿದೆ ಅಂತ ಹೇಳಿದ್ರೆ, ನಾವು ದುಡ್ಡು ಮಾಡಬೇಕಾಗಿರೋದು ಅಥವಾ ಇನ್ನೇನೋ ನಾವು ಸ್ಟಾರ್ ಆಗಬೇಕಾಗಿರೋ ಇಮೇಜ್ ಇಲ್ಲ, ಒಂದು ಸೊಸೈಟಿಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ನಮ್ಮ ಕೈಲಿ ಎಂಟರ್ಟೈನ್ಮೆಂಟ್ ಮುಖಾಂತರ ತಲುಪ್ಸೋಕ್ಕೆ ನಾವು ಮೂರು ಜನ ಇಡೀ ಟೀಮ್ ಶ್ರಮ ಹಾಕಿದ್ದೀವಿ. ದಯವಿಟ್ಟು ಇದನ್ನು ತಿಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಸರ್ ಮೂರು ಜನರ ಪರವಾಗಿ ಒಂದು ಫೈನಲ್ ನೋಟು.
ಪೊಲೀಸ್ ಡಿಪಾರ್ಟ್ಮೆಂಟ್, ಪಾಲಿಟಿಕ್ಸು, ಪ್ರೆಸೆಂಟ್ ಅಂತ ಬಿಸ್ನೆಸ್ ಅಸ್ಪೆಕ್ಟ್ಸ್ಗಳ ಮಧ್ಯೆ ಒಂದು ಸೋಷಿಯಲ್ ಮೆಸೇಜ್ ಹೇಳಬೇಕು ಅಂತಂದ್ರೆ ಎರಡು ಥರದ ಗಟ್ಸ್ ಬೇಕು. ಅದನ್ನ ಇಲ್ಲಿ ಅಪ್ಲೈ ಮಾಡಿದ್ದಾರೆ. ಇದಕ್ಕೇನು ರಿಯಾಕ್ಟ್ ಮಾಡ್ತೀರಾ?
ನೋಡಿ, ಸೋಷಿಯಲ್ ಮೆಸೇಜು ಯಾವತ್ತೂ ಹೇಳೋದು ತುಂಬಾ ಕಷ್ಟ. ಬೋಧನೆ ಮಾಡೋದಿದೆಯಲ್ಲ, ತುಂಬಾ ಕಷ್ಟ. ಬೋಧನೆ ಮಾಡಿ ಬೇರೆ ಮಾಡೋದು, ಬೋಧನೆ ಜೊತೆಗೆ ಎಂಟರ್ಟೈನ್ಮೆಂಟ್ ಕೊಡೋದಿದೆಯಲ್ಲ, ಅದು ಒಂದು ಸಾಹಸ. ಆ ಬೋಧನೆ ಮಾಡಿರೋದೇ ಅರುಣ್ ಅಮುಕ್ತ ಅವರು. ಆ ಬೋಧನೆನ ಜನರಿಗೆ, ಯುವ ಜನತೆಗೆ ಹೇಳಿರೋದೇ chandan shetty ಅವರು. ಅದು ಇವತ್ತು ಸಮಾಜಕ್ಕೆ ಬೇಕಾಗಿರೋದು. ಬರೇ ಬೋಧನೆ ಮಾಡಿದ್ರೆ ಆಗೋದಿಲ್ಲ. ಬೋಧನೆನ ಎಂಟರ್ಟೈನ್ಮೆಂಟ್ ಆಗಿ ಯುವ ಜನರ, ಯುವ ಜನತೆ ಹೆಸರಲ್ಲಿ ಅವರ ಭಾಷೆಯಲ್ಲಿ ಹೇಳೋದಿದೆಯಲ್ಲ, ಅದೇ ವಿದ್ಯಾರ್ಥಿ ವಿದ್ಯಾರ್ಥಿನಿ.